ಅಮ್ಮಣ್ಣಿ ರಾಮನ್ ಶೆಟ್ ಹಾಲಲ್ಲಿ ಓಣಂ ದಿನಾಚರಣೆಯನ್ನು ಆಚರಿಸಿದ್ದೇವೆ. ಅದೇ ಮುಖ್ಯವಾಗಿ ಗೋವಾದ ರಾಜ್ಯಪಾಲರಾದ ಶ್ರೀಯುತ ಶ್ರೀಧರನ್ ಪಿಳ್ಳೈ ಅವರು ಉದ್ಘಾಟಿಸಲಿದ್ದಾರೆ ಹಾಗೂ MLA Yashpal ಸುವರ್ಣ ಅವರು ಇರ್ತಾರೆ. ಜಿಲ್ಲಾಧಿಕಾರಿ ಸ್ವರೂಪ TK ಮತ್ತು SP Hariram Shankar ಮತ್ತು ಮಾಯಲ್ ಸಂಸ್ಥೆಯ ಪ್ರೊಫೆಸರ್ ಆದ ಶ್ರೀ ಡಾಕ್ಟರ್ ಸಾಬು KM, ಸುವರ್ಣ ಕರ್ನಾಟಕ ಕೇರಳ ಸಮಾಜ ಅಧ್ಯಕ್ಷರಾದ ರಾಜನ್ ಜೇಕಬ್ ಮತ್ತು ಮಲಯಾಳಂ ಖ್ಯಾತ ಸಿನಿಮಾ ತಾರರಾದ ಹರೀಶ್ ಕನರನ್, ಶ್ರೀ ವಿವೇಕ್ ಗೋಪನ್ ಹಾಗೂ ಸೀಮಾ ಜಿ ನಾಯರ್ ಭಾಗವಹಿಸಲಿದ್ದಾರೆ. ಇನ್ನು ಓಣಂ ಸಾಮ್ರಾಜ್ಯ ಉದ್ಘಾಟನೆಯು ಅವತ್ತು ಬೆಳಿಗ್ಗೆ 10:30ಕ್ಕೆ ಸರಿ ನಡೆಯಲಿದೆ. ಇದಕ್ಕೆ ಮೊದಲು ಅಂದರೆ 8:30ಕ್ಕೆ ಸರಿಯಾಗಿ ಪೂಕಳಂ ಸ್ಪರ್ಧೆಯು ನಡೆಯಲಿದೆ. ಆ ಬಳಿಕ ಕೇರಳ ಸಮಾಜ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಮಧ್ಯಾಹ್ನ ಓಣಂ ಹಬ್ಬದ ಪ್ರಯುಕ್ತ ಭಾಗವಾಗಿರುವ ಓಣಂ ಹಬ್ಬದ ಅಂದರೆ ಓಣಂ ಸದ್ಯ, ಓಣಂ ವಿಶೇಷ ಭೋಜನವನ್ನು ಕೇರಳದ ಕ್ಯಾಲಿಕಟ್ನ ವಿನೋದ್ ಕುಮಾರ್ ಅವರು ತಂಡದಿಂದ ಏರ್ಪಡಿಸಲಾಗಿದೆ. ಭೋಜನದ ಬಳಿಕ ಕೇರಳ ಸಿನಿಮಾ ಕಲಾವಿದರ ತಂಡದಿಂದ ವೈವಿಧ್ಯಮಯ ಸಂಗೀತ, ನೃತ್ಯ, ಮಿಮಿಕ್ರಿ, ಹಾಸ್ಯಭರಿತ ಮನೋರಂಜನಾ ಕಾರ್ಯಕ್ರಮವನ್ನು ನಡೆಯುತ್ತದೆ. ಅದರ ನಂತರ ಜಯ ಜಯ ಕೇರಳ ಕಳರಿ ಸಂಘ ಇವರಿಂದ ಕಳರಿ ಕೂಡ ನಡೆಯಲಿದೆ. ಅದಲ್ಲದೆ ಸೆಪ್ಟೆಂಬರ್ 14ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಇರುವುದರಿಂದ ವಿಶೇಷ ಹುಲಿವೇಷ ತಂಡದಿಂದ ಹುಲಿವೇಷ ಕುಣಿತ, ಕೇರಳ ಶೈಲಿಯ ಚೆಂಡಮೇಳ, ಓಣಂ ಹಬ್ಬಕ್ಕೆ ಬರುವ ಸಾಂಪ್ರದಾಯಿಕ ಮಾವೇಲಿ ಕಾರ್ಯಕ್ರಮ ಕೂಡ ನಡೆಯಲಿದೆ. ಹಾಗೂ ಇಲ್ಲಿ ಇರುವ TV ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಮತ್ತು ವೆಬ್ಸೈಟ್ ಮಾಧ್ಯಮದವರು ಪ್ರಚಾರ ನೀಡುವಂತೆ ಆಗಮಿಸಿ ನಮ್ಮ ಪ್ರೋಗ್ರಾಮ್ ಚೆಂದಗಾಣಿಸಿಕೊಳ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಕೇರಳ ಓಣಂ ಮುಗೀತವರು ಅಂದ್ರೆ ಕೇರಳ ಅಂದ್ರೆ ಖಾಲಿ ಓಣಂಗೆ ಹೋಗ್ಬೇಕಲ್ಲ, ಇಲ್ಲಿ ಅವರು ಹೋಗಿರ್ತಾರೆ ಊರಿಗೆ, ಬಂದ್ಮೇಲೆ ಇಲ್ಲಿ ಮಾಡುದು.
ಇದೊಂದು ಎಷ್ಟು ಸಮಯ ಆಚರಣೆ ಮಾಡೋದು, ಹೇಗೆ ಒಂದೇ ದಿವಸವಾ?
ಏನು
ಓಣಂ?
ಅಲ್ಲ, ಇಲ್ಲಿ ನಾವು
ಯಾವಾಗ ಆರಂಭ ಯಾವಾಗ ಅದು?
ಅದು ಮೊನ್ನೆ ಸ್ಟಾರ್ಟ್ ಆದ್ದು 31 ತಾರೀಕಿಂದ 10ನೇ ತಾರೀಕು ತನಕ ಇತ್ತು.
ಅದು ಹೇಗೆ?